Hi friends, welcome back to my channel. ಇವತ್ತು ಎಮ್ ಟಿ ಆರ್ ಪುಳಿಯೋಗರೆ ಮಾಡ್ತಾ ಇದ್ದೇನೆ. ಪುಳಿಯೋಗರೆಗೆ ಸ್ವಲ್ಪ ನಾನು ಮಸಾಲೆ ಸೇರಿಸಿ ಪುಳಿಯೋಗರೆ ಮಾಡೋದು. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ತೇನೆ. ಸ್ವಲ್ಪ ಜಾಸ್ತಿನೇ ಎಣ್ಣೆ ಅಲ್ವ ಪುಳಿಯೋಗರೆಗೆ, ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿ ಸಾಸಿವೆ, ಆಮೇಲೆ ಕರಿಬೇವು, ಈರುಳ್ಳಿ. ಇದರೊಟ್ಟಿಗೆ ನಾವು ಮೆಣಸು ಕೂಡ ಹಾಕಬೇಕಿತ್ತು, ಕೆಂಪು ಮೆಣಸು. ನಾನು ಮೊದಲಿಗೆ ಹಾಕಲಿಕ್ಕೆ ಮರ್ತೋಯ್ತು, ಈಗ ಹಾಕ್ತಾ ಇದ್ದೇನೆ. ಈರುಳ್ಳಿಗಿಂತ ಮೊದಲು ಕೆಂಪು ಮೆಣಸು ಹಾಕಿ ನೀವು. ಆಮೇಲೆ ಕಡಲೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕ್ಬೋದು. ನಾನಿವತ್ತು ಹಾಕಲಿಲ್ಲ, ಅದು ಅದು ಇದ್ದರೆ ಹಾಕ್ಬೋದು. ಆಮೇಲೆ ಇದು ಹಾಕಬೇಕು, ಎಮ್ ಟಿ ಆರ್ ಪುಳಿಯೋಗರೆ ಮಸಾಲ ಉಂಟಲ್ಲ, ಇದು ಹಾಕಬೇಕು. ಇದನ್ನು ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು. ಮತ್ತು ಈರುಳ್ಳಿ ತುಂಬ ಫ್ರೈ ಆಗಬಾರ್ದು, ಸ್ವಲ್ಪ ಫ್ರೈ ಆದರೆ ಸಾಕು. ಸ್ವಲ್ಪ ಉಪ್ಪು ಕೂಡ ಹಾಕ್ತೇನೆ ನಾನು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಬಾಡಿಸೋದು. ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ ಮಸಾಲದಲ್ಲಿ ಫ್ರೈ ಆಗಬೇಕು. ಆಮೇಲೆ ಉಂಟಲ್ಲ ಹುಣಸೆ ನೀರು ಹಾಕಬೇಕು. ಸ್ವಲ್ಪ ಹುಣಸೆ ನೀರು, ಒಂದು ಅರ್ಧ ಕಪ್ಪಷ್ಟು ಹುಣಸೆ ಹುಳಿ ನೀರು ಹಾಕ್ತಾ ಇದ್ದೇನೆ ನಾನು. ಇದು ಸ್ವಲ್ಪ ಎಲ್ಲ ಮಿಕ್ಸ್ ಆಗುವಾಗ ನಾವು ಅನ್ನ ಮಾಡಿರ್ತೇವಲ್ಲ, ಸೋನಾ ಮಸೂರಿ ಅನ್ನ ಆದರೂ ಆಗ್ತದೆ, ರೇಷನ್ ಅಕ್ಕಿ ಅನ್ನ ಆದರೂ ಆಗ್ತದೆ. ನಾನಿದು ರೇಷನ್ ಅಕ್ಕಿ ಅಲ್ಲ, ಆದರೂ ಅಂಗ ಶಾಪಿಂದ ಅಂಗಡಿಯಿಂದ ತಂದಿರುವಂಥ ಬೆಳ್ತಿಗೆ ಅಕ್ಕಿದ್ದೆ ಅನ್ನ ಮಾಡಿದ್ದೇನೆ. ಈ ಅನ್ನವನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಅನ್ನ ಸ್ವಲ್ಪ ಉದುರು ಉದುರಾಗಿರಬೇಕು, ಆಮೇಲೆ ತಣ್ಣಗಾಗಿರಬೇಕು, ಬಿಸಿ ಅನ್ನ ಹಾಕಬಾರ್ದು. ತಣ್ಣಗಾಗಿರುವ ಅನ್ನ ಹಾಕಿನೇ ಮಿಕ್ಸ್ ಮಾಡಬೇಕು. ನೋಡಿ, ನಮ್ಮದು ಪುಳಿಯೋಗರೆ ರೆಡಿ ಆಯಿತು. ನನಗೆ ಈ ರೀತಿ ಮಾಡಿದ್ರೇ ಇಷ್ಟ ಆಗೋದು ಪುಳಿಯೋಗರೆ.
ಹೇಗೆ ಆಗಿದೆ? ಒಳ್ಳೆಯದಾಗಿತ್ತಾ?
ಈಗ ಮಕ್ಕಳಿಗೆ ಎಕ್ಸಾಮ್ ಅಲ್ವಾ, ಹಾಗಾಗಿ ಮಧ್ಯಾಹ್ನ ತನಕ, ಹಾಗಾಗಿ ವಾಟರ್ ಬಾಟಲ್ ಮತ್ತು ಸ್ನ್ಯಾಕ್ಸ್ ಮಾತ್ರ ಕೊಂಡೋಗೋದು ಸ್ಕೂಲಿಗೆ. ಮಧ್ಯಾಹ್ನ ಬರ್ತಾರೆ, ಒಂದು ಗಂಟೆಗೆ ಬರ್ತಾರೆ ಮನೆಗೆ ವಾಪಸ್ಸು. ಮಗ ಮಗಳಿಗೆ ಮಧ್ಯಾಹ್ನ ನಂತರ ಎಕ್ಸಾಮು, ಅವಳು ಮಧ್ಯಾಹ್ನ ನಂತರ ಹೋಗೋದು, ಮಗ ಮಧ್ಯಾಹ್ನ ಬರ್ತಾನೆ. ಹಾಯ್ ಫ್ರೆಂಡ್ಸ್, ನಾನು ಸ್ವಲ್ಪ ದಿನದಿಂದ ಸರಿಯಾಗಿ ವ್ಲಾಗ್ ಕೂಡ ಮಾಡ್ತಾ ಇಲ್ಲ. ಯಾಕೆಂದರೆ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅಂದರೆ ಸ್ವಲ್ಪ ನನಗೆ ಕೈ ನೋವು, ಕೈ ನೋವು ಈಗ ಅಂತಲ್ಲ, ಒಂದು ವರ್ಷ ಜಾಸ್ತಿ ಆಯಿತು. ಒಂದು ವರ್ಷದಿಂದ ನನಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಉಂಟು ಎರಡು ಕೈಯಿದ್ದು ಕೂಡ. ಹಾಗಾಗಿ ಈಗ ಒಂದು ಎರಡು ವಾರದಿಂದ ಮತ್ತೆ ವಾಪಸ್ ಜೋರಾಗಿದೆ. ಹಾಗಾಗಿ ಸರಿಯಾಗಿ ನನಗೆ ಮೊಬೈಲೆಲ್ಲ ಹಿಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಲ್ಲ, ಹಾಗಾಗಿ ಈಗ ಎಡಿಟ್ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ವ್ಲಾಗ್ ಕೂಡ ಸರಿಯಾಗಿ ಮಾಡ್ತಾ ಇಲ್ಲ.
ಶೀತದಿಂದಾಗಿ ಸ್ವಲ್ಪ ಮಾತಾಡಲಿಕ್ಕೂ ಕಷ್ಟ ಆಗ್ತಾ ಉಂಟು. ಹಾಗೆ ಅಂದರೆ ಕೈ ಉಂಟಲ್ಲ ಹೀಗೆ ದಪ್ಪ ಆಗೋದು, ನಿಮಗೆ ತೋರಿಸ್ತೇನೆ ನಾನು. ಎಲ್ಲ ಟೆಸ್ಟ್ ಎಲ್ಲ ಆಯಿತು, ತುಂಬಾ ಬ್ಲಡ್ ಟೆಸ್ಟ್ ಆಯಿತು. ಮ್ಯಾಂಗ್ಳೂರಲ್ಲಿ ಎಲ್ಲ ಡಾಕ್ಟರ್ ಹತ್ರ ತೋರಿಸಿದ್ದೇನೆ, ಒಳ್ಳೆ ಒಳ್ಳೆ ಡಾಕ್ಟರ್ ಹತ್ರ. ಸೆರೆ ನೆಗೆಟಿವ್ ಆರ್ಥೈಟಿಸ್ ಅಂತ ಹೇಳಿ ಬಂತು ರಿಪೋರ್ಟು. ಒಂದು ನಿಮಿಷ. ಹಾಗೆ ರಿಪೋರ್ಟು ಸೆರೆ ನೆಗೆಟಿವ್ ಆರ್ಥೈಟಿಸ್ ಅಂತೇಳಿ ಬಂದಿತ್ತು. ಹಾಗೆ ಮೆಡಿಸಿನ್ ಮಾಡ್ತಾ ಇದ್ದೆ. ಆಮೇಲೆ ಒಂದು ಡಾಕ್ಟ್ರಿದ್ದು ಒಂದು ವರ್ಷ ಮೆಡಿಸಿನ್ ಮಾಡಿದ್ದೇನೆ, ಆದರೂ ನನಗೆ ಎಂತ ಬೆಟರ್ ಅಂತ ಏನು ಅನಿ ಅನಿಸಲಿಲ್ಲ. ಮೆಡಿಸಿನ್ ತಗೊಳ್ಳುವಾಗ ಸ್ವಲ್ಪ ಕಮ್ಮಿ ಆಗ್ತದೆ, ಆದರೂ ಒಂದು ದಿನ ಕಮ್ಮಿ, ಒಂದು ದಿನ ಇದ್ದ ಹಾಗೇನೆ, ಒಂದು ದಿನ ಜಾಸ್ತಿ, ಇದೇ ರೀತಿ ಆಗ್ತಾ ಬಂತು. ಆಮೇಲೆ ವಾಪಸ್ ಬೇರೆ ಡಾಕ್ಟರ್ ಹತ್ರ ಹೋದೆ. ಅಂದರೆ ನನಗೆ ಕನ್ಫರ್ಮ್ ಇಲ್ಲ ಎಂತ ಇದು ರೋಗ ಯಾವುದು ಅಂತ ಹೇಳಿ ನನಗೆ ಗೊತ್ತಾಗಲಿಲ್ಲ. ಹಾಗಾಗಿ ನನಗೆ ವಾಪಸ್ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿ, ತುಂಬ ಬ್ಲಡ್ ಟೆಸ್ಟ್ ಅಂತೂ ತಿಂಗಳಿಗೆ ಎರಡು ಎರಡು ಸರ್ತಿ ಮಾಡಿಸಿದ್ದು ಉಂಟು. ಒಂದೂವರೆ ವರ್ಷದಲ್ಲಿ ನಾನು ಎಷ್ಟು ಸರ್ತಿ ಈಗ ಬ್ಲಡ್ ಟೆಸ್ಟ್ ಮಾಡಿದ್ದೇನೆ ಅಂತ ಹೇಳಿ ಇಲ್ಲ, ಅಂದರೆ ಖಾಲಿ ಕೈ ನೋವಿಗೋಸ್ಕರ. ಹಾಗಾಗಿ ನನಗೆ ರಿಪೋರ್ಟ್ ಒಂದು ಸರಿಯಾಗಿ ಒಂದು ಯೂರಿಕ್ ಆ್ಯಸಿಡ್ ಇದು ಮಾಡ್ತಾರೆ, ಆಮೇಲೆ ಸಿ ಆರ್ ಪಿ ಅಂತ, ರೊಮಿಟಾಯ್ಡ್ ಆರ್ಥೈಟಿಸ್, ಸೆರೆನೆಗೆಟಿವ್ ಯಾವುದು ಕೂಡ ಒಂದು ಇದೇ ನಿಮಗೆ ಅಂತ ಹೇಳಿ ಬರಲಿಲ್ಲ. ಕೆಲವು ಡಾಕ್ಟ್ರ್ ಹೇಳ್ತಾರೆ ಅದೇ ವಾತ ಥರ, ನರವಾತ ಅಂತ ಹೇಳಿ, ಮತ್ತೊಬ್ಬರು ಡಾಕ್ಟರ್ ಹೇಳ್ತಾರೆ ರಕ್ತವಾತ ಅಂತ ಹೇಳಿ, ರಕ್ತ ಅಲ್ಲಲ್ಲಿ ಹೆಪ್ಪುಗಟ್ಟಿದ ಹಾಗೆ ಆಗೋದು ಅಂತ ಹೇಳಿ. ನನಗೆ ಅದೇ ರೀತಿ ಆಗ್ತದೆ ಮತ್ತು ರಕ್ತ ಹೆಪ್ಪುಗಟ್ಟಿದ ಹಾಗೆ. ಈಗ ನಾನೀಗ ಈ ಕೈಯಲ್ಲಿ ಟ್ರೈಪಾಡ್ ಇಟ್ಕೊಂಡಿದ್ದೇನಲ್ಲ, ಈ ಕೈಯಲ್ಲಿ ಈಗ ನೋಡಿ ಈ ಕೈ ದಪ್ಪ ಆಗ್ತಾ ಬಂತು. ಇಲ್ಲಿ ಇಲ್ಲಿ ನರ ಉಂಟಲ್ಲ ಒಂದು ಸೈಡ್ ದಪ್ಪ ಆಗ್ತದೆ ನೋಡಿ, ಹೀಗೆ ದಪ್ಪ ದಪ್ಪ ಆಗ್ತದೆ ಕೈ. ಬೆಳಗ್ಗೆ ಅಂತೂ ಹೀಗೆ ಮಾಡಲಿಕ್ಕೆ ಆಗುದಿಲ್ಲ, ಏಳುವಾಗ ಫುಲ್ಲು ದಪ್ಪ ಆಗಿರ್ತದೆ ಬೆಳಗ್ಗೆ, ಹೀಗೆ ಮಾಡಲಿಕ್ಕೆ ಆಗುದಿಲ್ಲ ಕೈ, ತುಂಬ ಕಷ್ಟ ಆಗ್ತದೆ. ಹಾಗೆ ಈಗ ಆಮೇಲೆ ಎಲ್ಲ ಇಂಗ್ಲೀಷ್ ಮದ್ದೆಲ್ಲ ನಿಲ್ಲಿಸಿ ಉಂಟಲ್ಲ, ಈಗ ನಾನು ಆಯುರ್ವೇದಿಕ್ ಮೆಡಿಸಿನ್ ಮಾಡ್ತಾ ಇದ್ದೇನೆ. ಈಗ ಒಂದು ಇಪ್ಪತ್ತು ದಿನ ಆಗ್ತಾ ಬಂತು ಆಯುರ್ವೇದಿಕ್ ಮೆಡಿಸಿನ್ ಸ್ಟಾರ್ಟ್ ಮಾಡಿ. ಅದು ಕೂಡ ಅಷ್ಟೇ, ಒಂದು ದಿನ ಕಮ್ಮಿ ಅಂತ ಅನಿಸ್ತದೆ, ಮತ್ತು ಎರಡು ದಿನ ಬಿಟ್ಟು ವಾಪಸ್ ಹಾಗೆಯೇ ನೋವಾದಂಗೆ, ಮೆಡಿಸಿನ್ ಇರುವ ಹಾಗೆ ಹಾಗೇನೆ ನೋವು ಶ ಶುರು ಆಗ್ತದೆ ವಾಪಸ್. ಹಾಗೆ ನೋಡಬೇಕು ಏನು ಮಾಡುವುದು ಅಂತ ಹೇಳಿ ಗೊತ್ತಾಗೋದಿಲ್ಲ. ಹಾಗೆ ಈಗ ಅದನ್ನೇ ಮೆ ಆಯುರ್ವೇದಿಕ್ ಮೆಡಿಸಿನನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಈಗ ಒಂದು ಇಪ್ಪತ್ತು ದಿನ ಆದದಷ್ಟೇ, ಆಯುರ್ವೇದಿಕ್ ಮೆಡಿಸಿನಲ್ಲಿ ಅಷ್ಟು ಪಕ್ಕ ಕಮ್ಮಿ ಆಗೋದಿಲ್ಲಲ್ಲ, ನೋಡುವ ಕಮ್ಮಿ ಆಗ್ಬೋದು ಅಂತ ಹೇಳಿ ಒಂದು ಹೋಪ್ ಉಂಟು. ನೋಡಿ ನಾನು ಕೈ ತೋರಿಸ್ತೇನೆ ನಿಮಗೆ ಹೇಗೆ ಆಗ್ತದೆ ಅಂತ ಹೇಳಿ. ನೋಡಿ ಕೈ ನೋಡಿ ಈ ರೀತಿ ದಪ್ಪ ಆಗ್ತದೆ ನೋಡಿ. ಬಲ ಕೈ ಉಂಟಲ್ಲ ಅದು ಜಾಸ್ತಿ ದಪ್ಪ ಉಂಟು ನೋಡಿ. ಇದು ಎಡಗೈಗಿಂತ ಬಲ ಕೈ ಉಂಟಲ್ಲ ಜಾಸ್ತಿ ದಪ್ಪ, ಬೆರಳೆಲ್ಲ ದಪ್ಪ ದಪ್ಪ ಆಗಿದೆ ನೋಡಿ. ಈ ನರ ಉಂಟಲ್ಲ ಇಲ್ಲಿ ಸ್ಟಾರ್ಟ್ ಆಗುದು ನನಗೆ ನೋವು, ಇದು ದಪ್ಪ ಆಗುದು ಈ ಗಂಟು ಮತ್ತು ಈ ನರ ದಪ್ಪ ಹಾಗೆ ಇಲ್ಲಿ ಉಬ್ಬಿದ ಹಾಗೆ ಉಂಟು ನೋಡಿ. ಈಚೆ ಸೈಡಿದ್ದು ಕೈ ಕೂಡ ಹಾಗೆ ನೋಡಿ, ಈ ಕೈ ಎಡಕೈ ಕೂಡ ಅಲ್ಲಿ ಉಬ್ಬಿದ ಹಾಗೇನೆ. ಮತ್ತು ಒಳಗಡೆ ನೋಡಿ ಕೈಯಿದ್ದು ಇಲ್ಲಿ ಅಂಗೈಯಲ್ಲಿ ಉಂಟಲ್ಲ ಬೆರಳಿನ ಬುಡದ ಹತ್ರ ಎಲ್ಲ ನೋವು ಈ ರೀತಿ ನೋಡಿ. ಈ ಬೆರಳು ಎಲ್ಲ ನೋಡಿ, ಆ ಎರಡನೇ ಬೆರಳು ಮತ್ತು ಮಧ್ಯದ ಬೆರಳು ದಪ್ಪ ಆಗಿದೆ. ನನಗೆ ಫೋಲ್ಡ್ ಎಲ್ಲ ಮಾಡಲಿಕ್ಕೆ ಆಗುದಿಲ್ಲ ಕರೆಕ್ಟಾಗಿ.
ಈ ಕೈ ನೋವಿನಿಂದಾಗಿ ಉಂಟಲ್ಲ ಸರಿಯಾಗಿ ವ್ಲಾಗ್ ಕೂಡ ಮಾಡಲಿಕ್ಕೆ ಆಗ್ತಾ ಇಲ್ಲ ನನಗೆ. ಅಂದರೆ ಮೊಬೈಲ್ ಇಟ್ಕೊಂಡ್ರೆ ಕೈ ನೋವು ಜಾಸ್ತಿ ಆಗ್ತದೆ ನನಗೆ. ಆಮೇಲೆ ಎಡಿಟಿಂಗ್ ಕೂಡ ಮಾಡಬೇಕಲ್ಲ, ವೀಡಿಯೋ ಮಾಡ್ಬೋದು ಹೇಗಾದರೂ, ಆದರೆ ಎಡಿಟಿಂಗ್ ಮಾಡಬೇಕಲ್ಲ, ಆವಾಗ ಕೈ ಜಾಸ್ತಿ ನೋವಾಗ್ತದೆ ನನಗೆ. ಅದಕ್ಕೆ ಈಗ ಸದ್ಯಕ್ಕೆ ಸರಿಯಾಗಿ ವ್ಲಾಗ್ ಕೂಡ ಮಾಡ್ತಾ ಇಲ್ಲ. ಕೈಯೊಂದು ಬೇಗ ಹುಷಾರಾದರೆ ಮತ್ತು ಒಳ್ಳೆ ಒಳ್ಳೆ ವೀಡಿಯೋ ಕೂಡ ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಕೈ ನೋಡಿದ್ರಲ್ಲ ಏನು ಎಂತ ಅಂತ ಹೇಳಿ, ಆ ರೀತಿ ಆಗ್ತದೆ. ಈಗ ಮಧ್ಯಾಹ್ನದ್ದು ಅಡಿಗೆ ಆಗಲಿಕ್ಕುಂಟು, ಪಲ್ಯ ಮಾಡಬೇಕು. ಬಾಳೆ ಹೂವು ಇತ್ತು, ಹಾಗಾಗಿ ಈಗ ಬಾಳೆ ಹೂವಿಂದು ಪಲ್ಯ ಮಾಡ್ತೇನೆ. ಒಳ್ಳೆ ರೆಸಿಪಿ ಅಲ್ಲ, ಬಾಳೆ ಹೂವು ತುಂಬಾ ಒಳ್ಳೆಯದು. ಹೊಟ್ಟೆಯಲ್ಲಿ ಏನಾದರೂ ತಲೆ ಕೂದಲು ಅಥವಾ ಏನಾದರೂ ಕಲ್ಮಶ ಸೇರ್ಕೊಂಡಿದ್ರೆ ಅದು ಕರಗಿ ಹೋಗ್ತದಂತೆ. ವರ್ಷಕ್ಕೆ ಒಂದು ಸರ್ತಿ ಆದರೂ ಬಾಳೆ ಹೂವು ತಿನ್ನಬೇಕಂತೆ. ಹಾಗೆ ಇವತ್ತು ನಮಗೆ ಬಾಳೆ ಹೂವಿದ್ದು ಪಲ್ಯ. ಬಾಳೆ ಹೂವನ್ನು ಅತ್ತೆ ತಂದಿಟ್ಟಿದ್ದಾರೆ, ಈಗ ಅದನ್ನು ಕಟ್ ಮಾಡಿ ಕೊಡ್ತಾನೆ ನನಗೆ. ಬಾಳೆ ಹೂವನ್ನು ಉಂಟಲ್ಲ ತುಂಬ ಸಣ್ಣಗೆ ಕೊಚ್ಚಬೇಕು. ಸಣ್ಣಗೆ ಕೊಚ್ಚಿ ಅದನ್ನು ನೀರಲ್ಲಿ ಒಂದೆರಡು ಸರ್ತಿ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಅದನ್ನು ಸೋಸಿ ಇಟ್ಕೊಂಡಿದ್ದೇನೆ ನೋಡಿ. ಇದು ಒಗ್ಗರಣೆಗೆ ಒಗ್ಗರಣೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಸಾಮಗ್ರಿ ಹಾಕಿ ಒಂದು ಪಲ್ಯ ಮಾಡೋದು. ಎಣ್ಣೆ ಬಿಸಿ ಆದ ತಕ್ಷಣ ಸಾಸಿವೆ, ಬೆಳ್ಳುಳ್ಳಿ, ಆಮೇಲೆ ಕೆಂಪು ಮೆಣಸಿನಕಾಯಿ, ಕರಿಬೇವು ಇಷ್ಟನ್ನು ಹಾಕಿ ಒಗ್ಗರಣೆಯಲ್ಲಿ ಫ್ರೈ ಮಾಡಬೇಕು, ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಈರುಳ್ಳಿ ಕೂಡ ಹಾಕಿಕೊಳ್ಬೇಕು. ಈರುಳ್ಳಿ ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಈಗ ಬಾಳೆ ಹೂವನ್ನು ಇದಕ್ಕೆ ಒಗ್ಗರಣೆಗೆ ಹಾಕಿಕೊಳ್ಬೇಕು. ಅದನ್ನು ಬಾಳೆ ಹೂವನ್ನು ಕೂಡ ಸ್ವಲ್ಪ ಒಗ್ಗರಣೆಯಲ್ಲಿ ಫ್ರೈ ಮಾಡಬೇಕು. ಬಾಳೆ ಹೂವು ಜೊತೆ ಸ್ವಲ್ಪ ಉಪ್ಪು ಮತ್ತು ಅರಶಿನ ಕೂಡ ಹಾಕಿಕೊಳ್ತೇನೆ ನಾನು. ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದಮೇಲೆ ಹುಣಸೆ ಹುಳಿ ರಸ ಸ್ವಲ್ಪ, ಆಮೇಲೆ ನಾವು ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಇದನ್ನು ಬೇಯಲಿಕ್ಕೆ ಇಡಬೇಕು. ಒಂದು ಸಣ್ಣ ಪೀಸ್ ಬೆಲ್ಲ ಕೂಡ ಹಾಕಬೇಕು, ಬೇಯುವಾಗಲೇ ಹಾಕಬೇಕು. ಒಂದು ಐದು ನಿಮಿಷದಲ್ಲಿ ಬೇಯ್ತದೆ ಇದು. ಈಗ ಬೆಂದಿದೆ. ಈಗ ಕೊನೆಯಲ್ಲಿ ತೆಂಗಿನಕಾಯಿ ತುರಿ ಹಾಕಿದರೆ ನಮ್ಮ ಸ್ವಾದಿಷ್ಟವಾದ ಮತ್ತು ಆರೋಗ್ಯಕರವಾದಂಥ ಬಾಳೆ ಹೂವಿನ ಪಲ್ಯ ರೆಡಿ ಆಗ್ತದೆ.
ನವಿಲು ನೋಡಿ ಅಂತೆ ಎಲ್ಲಿ ಕೂತಿದೆ ಅಂತ ಹೇಳಿ, ತೆಂಗಿನ ಮರದ ತುದಿಯಲ್ಲಿ ಹೋಗಿ ಕೂತಿದೆ ನೋಡಿ, ಎಷ್ಟು ಎತ್ತರಕ್ಕೆ ಹಾರಿದೆ. ಇದು ಗಂಡು ನವಿಲು, ಗರಿ ಕೂಡ ಎಷ್ಟು ಉದ್ದದ್ದು ಗರಿ ಉಂಟು, ತುಂಬಾನೇ ಚಂದ ಉಂಟು ನೋಡ್ಲಿಕ್ಕೆ. ತೆಂಗಿನ ಮರದ ಮೇಲೆ ಹೋಗಿ ಕೂತಿದೆ ನೋಡಿ. ನೋಡಿ ಅದೀಗ ಟರ್ನ್ ಆಗ್ತದೆ. ಆ ಗರಿಯನ್ನು ನಾನು ಹೇಳ್ತಿದ್ದೆ, ನಂಗೆ ವಿಡಿಯೋಗೆ ತೋರಿಸ್ತಾ ಉಂಟು, ಅದು ಫೋರ್ಸ್ ಕೊಡ್ತಾ ಉಂಟು ನೋಡಿ. ನೋಡಿ ಟರ್ನ್ ಆಗೋದು ನೋಡಿ, ಕಂಪ್ಲೀಟ್ ಟರ್ನ್ ಆಗ್ತದೆ ನೋಡಿ. ಆ ಗರಿಯನ್ನು ಇಟ್ಕೊಂಡು ಎಷ್ಟು ಸಣ್ಣ ತೆಂಗಿನ ಎಲೆಯಲ್ಲಿ ಹೇಗೆ ಕೂತಿದೆ ನೋಡಿ, ಟರ್ನ್ ಆಯಿತು ನೋಡಿ.